ಕಾರ್ಮಿಕರಿಗಾಗಿ ಕಾರ್ಮಿಕರಿಗೋಸ್ಕರ ರಾಜ್ಯ ಸರ್ಕಾರ ಜಾರಿಗೆ ತಂದಿರೋ ಕಾರ್ಮಿಕ ಕಲ್ಯಾಣ ಯೋಜನೆಗಳನ್ನ ಜನರಿಗೆ ತಲುಪಿಸೋ, ಅಗತ್ಯವಿದ್ದವರಿಗೆ ತಲುಪಿಸೋ ಕೆಲಸ ಮಾಡ್ತಿದ್ದಾರೆ ಕಾರ್ಮಿಕ ಸಚಿವ ಸಂತೋಷ್ ಲಾಡ್. ಜನ ಕಲ್ಯಾಣಕ್ಕೋಸ್ಕರ ಜಾರಿಯಾಗಿರೋ ಈ ಯೋಜನೆಗಳನ್ನ ಅಗತ್ಯವಿದ್ದವರಿಗೆ ತಲುಪಿಸೋ ಅಭಿಯಾನ ಕೈಗೆತ್ತಿಕೊಂಡಿದೆ Guarantee News. Guarantee News ಅಭಿಯಾನದ ಈ ಕಾರ್ಯಕ್ರಮ ನೋಡಿ.
ಮೇಡಮ್ ಚಂದ್ರಶೇಖರ್ ಅಂತ.
ಹಾ, ಇವಾಗ ಲೇಬರ್ ಕಾರ್ಡ್ ಇದೆ, ಅದ್ರಲ್ಲಿ ಕೊಡ್ತಾ ಇರೋ ಸೌಲಭ್ಯಗಳನ್ನೆಲ್ಲ ತಗೊಂಡಿದ್ದೀರಾ?
ಹಾಂ ಮೇಡಮ್. ಇವಾಗವರೆಗೂ ಏನೂ ತೊಗೊಂಡಿಲ್ಲ. ಮುಂದಕ್ಕೆ ನೀವು ಬಂದು ಹೇಳ್ತಾ ಇದ್ದೀರಲ್ಲ, ಇನ್ನು ಮುಂದಕ್ಕೆ ತೊಗೋಬೇಕು ಮೇಡಮ್.
ಹ್ಮ್. ಅಂದ್ರೆ ಗೊತ್ತಿರ್ಲಿಲ್ವಾ ಇಷ್ಟು ದಿನ?
ಏನು ಸೊ ಗೊತ್ತಿರಲಿಲ್ಲ ನಮ್ಗೆ.
ಏನಿದೆ ಅಂತಾನೂ ಗೊತ್ತಿರ್ಲಿಲ್ವಾ?
ಲೇ ಮಾಡಿಸಿದ್ದೀನಿ, ರಿನ್ಯೂವಲು ಆಗಿದೆ ನಮ್ಮದು ಲೇಬರ್ ಕಾರ್ಡು, ಇನ್ನೂವರೆಗೂ ಏನೂ ತೊಗೊಂಡಿಲ್ಲ.
ಸುಮ್ಮನೆ ಮಾಡ್ಸಿದ್ರಾ? ಹಾ, ತಗೊಳ್ಳಿ ಆಯ್ತಾ. ಏನಕ್ಕೆ ಅಂದ್ರೆ ಸಾಕಷ್ಟು ಯೋಜನೆಗಳನ್ನ ಸರ್ಕಾರ ನಿಮ್ಗೋಸ್ಕರ ಅಂತ ಕೊಡ್ತಾ ಇದೆ. ಅಂದ್ರೆ ಕಾರ್ಮಿಕರಿಗೋಸ್ಕರ ಕೊಡ್ತಿರ್ಬೇಕಾದ್ರೆ ಆ ಯೋಜನೆಗಳನ್ನ ಯಾವತ್ತು ಕಾರ್ಮಿಕರು ಸದುಪಯೋಗಿಸ್ಕೊ ಸದುಪಯೋಗ ಪಡ್ಕೋಬೇಕು ಅಂತಾನೆ ಮಾಡ್ತಿರುವಂಥದ್ದು. santosh lad ಅವ್ರು ತಂದಿರೋ ಕಲ್ಯಾಣ ಯೋಜನೆಗಳಿವು. ಮಾಡಿಸ್ಕೊಳ್ತೀನಿ ಅಂತ ನೀವು ಹೇಳ್ತಾ ಇದ್ದೀರಾ, ತಗೋ ಅಂದ್ರೆ ಮಾಡಿಸ್ಕೊಂಡಿದ್ದೀರಾ, ತಗೋಬೇಕು ಅಂತ ಇವಾಗ ನಾನು ನಿಮ್ಗೆ ಹೇಳ್ತಾ ಇರೋದು.
ಹಾಂ ಮೇಡಮ್, ತೊಗೊತೀನಿ, ಪಕ್ಕಾ ತೊಗೊತೀನಿ, Hundred percent.
ಪಕ್ಕ ಹಂಡ್ರೆಡ್ ಪರ್ಸೆಂಟ್.
Madam ಮಾಡಿಸಿರೋದೇ ಮಾಡಿಸಿರೋದೇ ಕಾರ್ಡ್ ಅದಕ್ಕೋಸ್ಕರಾಗೆ ಅಲ್ವಾ, ನಮ್ಮ ಸೇಫ್ಟಿಗೋಸ್ಕರ ನಾವು ಮಾಡಿಸಿದ್ದೀವಿ, ತೊಗೋಬೇಕಂತ ಇದ್ದೀವಿ, ಇನ್ಮೇಲೆ ತೊಗೊತೀನಿ ಮೇಡಮ್ ಪಕ್ಕಾ.
ಎಷ್ಟು ಹಾಂ, ತಗೋತೀರಾ ಪಕ್ಕ? ಏನು ಹೇಳ್ತೀರಾ ನಮ್ಮ ಸರ್ಕಾರ ಈ ಥರ ಯೋಜನೆಗಳನ್ನೆಲ್ಲ ತರ್ತಾ ಇದೆ?
ತುಂಬ ಒಳ್ಳೆಯದೇ ಮೇಡಮ್, ಬಿಟ್ಟಿರೋದು ಬಡವ್ರಿಗೆಲ್ಲ ಒಳ್ಳೆಯ ಇದು ಆಗುತ್ತೆ, ಹೆಲ್ಪಿಂಗ್ ಆಗುತ್ತೆ ಅಂತ ಹೇಳ್ತೀವಿ. ಮೇಡಮ್ ಚಂದ್ರಶೇಖರ್ ಅಂತ.
ಹಾಂ, ಇವಾಗ ಲೇಬರ್ ಕಾರ್ಡ್ ಇದೆ, ಅದ್ರಲ್ಲಿ ಕೊಡ್ತಾ ಇರೋ ಸೌಲಭ್ಯಗಳನ್ನೆಲ್ಲ ತೊಗೊಂಡಿದ್ದೀರಾ?
ಹಾಂ ಮೇಡಮ್. ಇವಾಗವರೆಗೂ ಏನೂ ತೊಗೊಂಡಿಲ್ಲ. ಮುಂದಕ್ಕೆ ನೀವು ಬಂದು ಹೇಳ್ತಾ ಇದ್ದೀರಲ್ಲ, ಇನ್ನು ಮುಂದಕ್ಕೆ ತೊಗೋಬೇಕು ಮೇಡಮ್.
ಹ್ಞೂ. ಅಂದ್ರೆ ಗೊತ್ತಿರ್ಲಿಲ್ವಾ ಇಷ್ಟು ದಿನ?
ಏನು ಸೊ ಗೊತ್ತಿರಲಿಲ್ಲ ನಮ್ಗೆ.
ಏನಿದೆ ಅಂತನೂ ಗೊತ್ತಿರ್ಲಿಲ್ವಾ?
ಲೇ ಮಾಡಿಸಿದ್ದೀನಿ, ರಿನ್ಯೂವಲು ಆಗಿದೆ ನಮ್ಮದು ಲೇಬರ್ ಕಾರ್ಡು, ಇನ್ನೂವರೆಗೂ ಏನೂ ತೊಗೊಂಡಿಲ್ಲ.
ಸುಮ್ಮನೆ ಮಾಡಿಸಿದ್ರಾ? ಹಾಂ, ತಗೊಳ್ಳಿ ಆಯ್ತಾ. ಏನಕ್ಕೆ ಅಂದರೆ ಸಾಕಷ್ಟು ಯೋಜನೆಗಳನ್ನು ಸರ್ಕಾರ ನಿಮಗೋಸ್ಕರ ಅಂತ ಕೊಡ್ತಾ ಇದೆ. ಅಂದರೆ ಕಾರ್ಮಿಕರಿಗೋಸ್ಕರ ಕೊಡ್ತಿರ್ಬೇಕಾದ್ರೆ ಆ ಯೋಜನೆಗಳನ್ನು ಯಾವತ್ತು ಕಾರ್ಮಿಕರು ಸದುಪಯೋಗಿಸ್ಕೊ ಸದುಪಯೋಗ ಪಡ್ಕೋಬೇಕು ಅಂತಾನೆ ಮಾಡ್ತಿರುವಂಥದ್ದು. santosh lad ಅವ್ರು ತಂದಿರೋ ಕಲ್ಯಾಣ ಯೋಜನೆಗಳಿವು. ಮಾಡಿಸ್ಕೊಳ್ತೀನಿ ಅಂತ ನೀವು ಹೇಳ್ತಾ ಇದ್ದೀರಾ, ತಗೋ ಅಂದರೆ ಮಾಡಿಸ್ಕೊಂಡಿದ್ದೀರಾ, ತಗೋಬೇಕು ಅಂತ ಇವಾಗ ನಾನು ನಿಮ್ಗೆ ಹೇಳ್ತಾ ಇರೋದು.
ಹಾಂ ಮೇಡಮ್, ತೊಗೊತೀನಿ, ಪಕ್ಕಾ ತೊಗೊತೀನಿ, Hundred percent.
ಪಕ್ಕ ಹಂಡ್ರೆಡ್ ಪರ್ಸೆಂಟ್.
Madam ಮಾಡಿಸಿರೋದೇ ಮಾಡಿಸಿರೋದೇ ಕಾರ್ಡ್ ಅದಕ್ಕೋಸ್ಕರಾಗೆ ಅಲ್ವಾ, ನಮ್ಮ ಸೇಫ್ಟಿಗೋಸ್ಕರ ನಾವು ಮಾಡಿಸಿದ್ದೀವಿ, ತೊಗೋಬೇಕಂತ ಇದ್ದೀವಿ, ಇನ್ಮೇಲೆ ತೊಗೊತೀನಿ ಮೇಡಮ್ ಪಕ್ಕಾ.
ಎಷ್ಟು ಹಾಂ, ತಗೋತೀರಾ ಪಕ್ಕ? ಏನು ಹೇಳ್ತೀರಾ ನಮ್ಮ ಸರ್ಕಾರ ಈ ಥರ ಯೋಜನೆಗಳನ್ನೆಲ್ಲ ತರ್ತಾ ಇದೆ?
ತುಂಬ ಒಳ್ಳೆಯದೇ ಮೇಡಮ್, ಬಿಟ್ಟಿರೋದು ಬಡವ್ರಿಗೆಲ್ಲ ಒಳ್ಳೆಯ ಇದು ಆಗುತ್ತೆ, ಹೆಲ್ಪಿಂಗ್ ಆಗುತ್ತೆ ಅಂತ ಹೇಳ್ತೀವಿ. ಮೇಡಮ್ ಚಂದ್ರಶೇಖರ್ ಅಂತ.
ಹಾಂ, ಇವಾಗ ಲೇಬರ್ ಕಾರ್ಡ್ ಇದೆ, ಅದ್ರಲ್ಲಿ ಕೊಡ್ತಾ ಇರೋ ಸೌಲಭ್ಯಗಳನ್ನೆಲ್ಲ ತೊಗೊಂಡಿದ್ದೀರಾ?
ಹಾಂ ಮೇಡಮ್. ಇವಾಗವರೆಗೂ ಏನೂ ತೊಗೊಂಡಿಲ್ಲ. ಮುಂದಕ್ಕೆ ನೀವು ಬಂದು ಹೇಳ್ತಾ ಇದ್ದೀರಲ್ಲ, ಇನ್ನು ಮುಂದಕ್ಕೆ ತೊಗೋಬೇಕು ಮೇಡಮ್.
ಹ್ಞೂ. ಅಂದ್ರೆ ಗೊತ್ತಿರ್ಲಿಲ್ವಾ ಇಷ್ಟು ದಿನ?
ಏನು ಸೊ ಗೊತ್ತಿರಲಿಲ್ಲ ನಮ್ಗೆ.
ಏನಿದೆ ಅಂತನೂ ಗೊತ್ತಿರ್ಲಿಲ್ವಾ?
ಲೇ ಮಾಡಿಸಿದ್ದೀನಿ, ರಿನ್ಯೂವಲು ಆಗಿದೆ ನಮ್ಮದು ಲೇಬರ್ ಕಾರ್ಡು, ಇನ್ನೂವರೆಗೂ ಏನೂ ತೊಗೊಂಡಿಲ್ಲ.
ಸುಮ್ಮನೆ ಮಾಡಿಸಿದ್ರಾ? ಹಾಂ, ತಗೊಳ್ಳಿ ಆಯ್ತಾ. ಏನಕ್ಕೆ ಅಂದ್ರೆ ಸಾಕಷ್ಟು ಯೋಜನೆಗಳನ್ನ ಸರ್ಕಾರ ನಿಮ್ಗೋಸ್ಕರ ಅಂತ ಕೊಡ್ತಾ ಇದೆ. ಅಂದ್ರೆ ಕಾರ್ಮಿಕರಿಗೋಸ್ಕರ ಕೊಡ್ತಿರ್ಬೇಕಾದ್ರೆ ಆ ಯೋಜನೆಗಳನ್ನ ಯಾವತ್ತು ಕಾರ್ಮಿಕರು ಸದುಪಯೋಗಿಸ್ಕೊ ಸದುಪಯೋಗ ಪಡ್ಕೋಬೇಕು ಅಂತಾನೆ ಮಾಡ್ತಿರುವಂಥದ್ದು. santosh lad ಅವ್ರು ತಂದಿರೋ ಕಲ್ಯಾಣ ಯೋಜನೆಗಳಿವು. ಮಾಡಿಸ್ಕೊಳ್ತೀನಿ ಅಂತ ನೀವು ಹೇಳ್ತಾ ಇದ್ದೀರಾ, ತಗೋ ಅಂದ್ರೆ ಮಾಡಿಸ್ಕೊಂಡಿದ್ದೀರಾ, ತಗೋಬೇಕು ಅಂತ ಇವಾಗ ನಾನು ನಿಮ್ಗೆ ಹೇಳ್ತಾ ಇರೋದು.
ಹಾಂ ಮೇಡಮ್, ತೊಗೊತೀನಿ, ಪಕ್ಕಾ ತೊಗೊತೀನಿ, Hundred percent.
ಪಕ್ಕ hundred percent.
Madam, ಮಾಡಿಸಿರೋದೇ ಮಾಡಿಸಿರೋದೇ ಕಾರ್ಡ್ ಅದಕ್ಕೋಸ್ಕರಾಗೆ ಅಲ್ವಾ, ನಮ್ಮ ಸೇಫ್ಟಿಗೋಸ್ಕರ ನಾವು ಮಾಡಿಸಿದ್ದೀವಿ, ತೊಗೋಬೇಕಂತ ಇದ್ದೀವಿ, ಇನ್ಮೇಲೆ ತೊಗೊತೀನಿ ಮೇಡಮ್ ಪಕ್ಕ.
ಎಷ್ಟು ಹಾಂ ತಗೋತೀರಾ ಪಕ್ಕ? ಏನ್ ಹೇಳ್ತೀರಾ ನಮ್ಮ ಸರ್ಕಾರ ಈ ತರ ಯೋಜನೆಗಳನ್ನೆಲ್ಲ ತರ್ತಾ ಇದೆ?
ತುಂಬ ಒಳ್ಳೇದೇ ಮೇಡಮ್, ಬಿಟ್ಟಿರೋದು ಬಡವ್ರಿಗೆಲ್ಲ ಒಳ್ಳೆ ಇದು ಆಗುತ್ತೆ, ಹೆಲ್ಪಿಂಗ್ ಆಗುತ್ತೆ ಅಂತ ಹೇಳ್ತೀವಿ ಮೇಡಮ್. ಚಂದ್ರಶೇಖರ್ ಅಂತ.
ಹಾ, ಇವಾಗ ಲೇಬರ್ ಕಾರ್ಡ್ ಇದೆ, ಅದ್ರಲ್ಲಿ ಕೊಡ್ತಾ ಇರೋ ಸೌಲಭ್ಯಗಳನ್ನೆಲ್ಲ ತಗೊಂಡಿದ್ದೀರಾ?
ಹಾಂ ಮೇಡಮ್, ಇವಾಗವರೆಗೂ ಏನೂ ತೊಗೊಂಡಿಲ್ಲ, ಮುಂದಕ್ಕೆ ನೀವು ಬಂದು ಹೇಳ್ತಾ ಇದ್ದೀರಲ್ಲ, ಇನ್ನು ಮುಂದಕ್ಕೆ ತೊಗೋಬೇಕು ಮೇಡಮ್.
ಹ್ಮ್ ಅಂದ್ರೆ ಗೊತ್ತಿರ್ಲಿಲ್ವಾ ಇಷ್ಟ ದಿನ?
ಏನು ಸು ಗೊತ್ತಿರಲಿಲ್ಲ ನಮ್ಮ ಮೇಡಮ್.
ಏನಿದೆ ಅಂತಾನೂ ಗೊತ್ತಿರ್ಲಿಲ್ವಾ?
ಲೇ ಮಾಡಿಸಿದ್ದೀನಿ, ರಿನ್ಯೂವಲು ಆಗಿದೆ ನಮ್ಮದು ಲೇಬರ್ ಕಾರ್ಡು, ಇನ್ನವರೆಗೂ ಏನೂ ತೊಗೊಂಡಿಲ್ಲ.
ಸುಮ್ಮನೆ ಮಾಡ್ಸಿದ್ರಾ? ಹಾ, ತಗೊಳ್ಳಿ ಆಯ್ತಾ. ಏನಕ್ಕೆ ಅಂದ್ರೆ ಸಾಕಷ್ಟು ಯೋಜನೆಗಳನ್ನ ಸರ್ಕಾರ ನಿಮ್ಗೋಸ್ಕರ ಅಂತ ಕೊಡ್ತಾ ಇದೆ. ಅಂದ್ರೆ ಕಾರ್ಮಿಕರಿಗೋಸ್ಕರ ಕೊಡ್ತಿರ್ಬೇಕಾದ್ರೆ ಆ ಯೋಜನೆಗಳನ್ನ ಯಾವತ್ತು ಕಾರ್ಮಿಕರು ಸದುಪಯೋಗಿಸ್ಕೊ ಸದುಪಯೋಗ ಪಡ್ಕೋಬೇಕು ಅಂತಾನೆ ಮಾಡ್ತಿರುವಂಥದ್ದು. santosh lad ಅವ್ರು ತಂದಿರೋ ಕಲ್ಯಾಣ ಯೋಜನೆಗಳಿವು. ಮಾಡಿಸ್ಕೊಳ್ತೀನಿ ಅಂತ ನೀವು ಹೇಳ್ತಾ ಇದ್ದೀರಾ, ತಗೋ ಅಂದ್ರೆ ಮಾಡಿಸ್ಕೊಂಡಿದ್ದೀರಾ, ತಗೋಬೇಕು ಅಂತ ಇವಾಗ ನಾನು ನಿಮ್ಗೆ ಹೇಳ್ತಾ ಇರೋದು.
ಹಾಂ ಮೇಡಮ್, ತೊಗೊತೀನಿ, ಪಕ್ಕಾ ತೊಗೊತೀನಿ, Hundred percent.
ಪಕ್ಕ hundred percent.
Madam, ಮಾಡಿಸಿರೋದೇ ಮಾಡಿಸಿರೋದೇ ಕಾರ್ಡ್ ಅದಕ್ಕೋಸ್ಕರಾಗೆ ಅಲ್ವಾ, ನಮ್ಮ ಸೇಫ್ಟಿಗೋಸ್ಕರ ನಾವು ಮಾಡಿಸಿದ್ದೀವಿ, ತೊಗೋಬೇಕಂತ ಇದ್ದೀವಿ, ಇನ್ಮೇಲೆ ತೊಗೊತೀನಿ ಮೇಡಮ್ ಪಕ್ಕ.
ಎಷ್ಟು ಹಾಂ ತಗೋತೀರಾ ಪಕ್ಕ? ಏನ್ ಹೇಳ್ತೀರಾ ನಮ್ಮ ಸರ್ಕಾರ ಈ ತರ ಯೋಜನೆಗಳನ್ನೆಲ್ಲ ತರ್ತಾ ಇದೆ?
ತುಂಬ ಒಳ್ಳೇದೇ ಮೇಡಮ್, ಬಿಟ್ಟಿರೋದು ಬಡವ್ರಿಗೆಲ್ಲ ಒಳ್ಳೆ ಇದು ಆಗುತ್ತೆ, ಹೆಲ್ಪಿಂಗ್ ಆಗುತ್ತೆ ಅಂತ ಹೇಳ್ತೀವಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.